Welcome ರೀ, ಹಾಯ್ ರೀ, ಹಾಯ್ ಹಾಯ್ ಹಾಯ್, welcome. ಲೈವ್ಗೆ ಬಂದಕ್ಕೆ welcome, thank you so much. ಹೇಗಿದ್ದೀರಿ? ಇನ್ನು ಎಲ್ಲರೂ ಹೋಗಿ ಬಿಡ್ತಾರಪ್ಪ, ಯಾವನೂ ಇರಲ್ಲ. ನಮಸ್ಕಾರ, ಬನ್ನಿ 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 ಬನ್ನಿ. ಲೈವ್ಗೆ ಬಂದಕ್ಕೆ ನಮಸ್ಕಾರ ನಮಸ್ಕಾರ. ಹೇಗಿದ್ದೀರಿ? ಹಾಗೆ ಒಂದು ಲೈಕ್ ಕೊಡ್ರಿ, ನಿಮ್ಮ ಕಡೆಯಿಂದ ಲೈಕ್ ಕೊಡ್ರಿ. ಬನ್ನಿ ಬನ್ನಿ, ಲೈವ್ಗೆ ಬಂದಿದ್ದಕ್ಕೆ ನಮಸ್ಕಾರ ನಮಸ್ಕಾರ. ಹೇಗಿದ್ದೀರಿ ಹೇಗಿದ್ದೀರಿ? ಏನು ರೀ ಮತ್ತೇನು ಸಮಾಚಾರ? ಹೇಳ್ಬೇಕ್ರಿ ಹೇಳ್ಬೇಕ್ರಿ, ಹೇಳ್ರಿ ಹೇಳ್ರಿ, ಸಮಾಚಾರ ಹೇಳ್ರಿ, ಸಮಾಚಾರ ಹೇಳ್ರಿ. ಹಾಯ್ ರೀ, ಹಾಯ್ ರೀ, ನಮಸ್ಕಾರ ರೀ, ನಮಸ್ಕಾರ. ಲೈವ್ಗೆ ಬಂದಿದ್ದಕ್ಕೆ ನಮಸ್ಕಾರ ರೀ, ನಮಸ್ಕಾರ. ಹಾಗೆ ಒಂದು ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ. ಹೇಗಿದ್ದೀರಿ ಹೇಗಿದ್ದೀರಿ? Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome, thank you so much, thank you so much, thank you. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome, thank you so much. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಹಾಗೆ ಲೈಕ್ ಕೊಡ್ರಿ, ಲೈಕ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತೇನು ರೀ, ಆರಾಮಿದ್ದೀರಿ? ಮತ್ತೇನು ರೀ ಸಮಾಚಾರ ಹೇಳ್ಬೇಕ್ರಿ ನೀವೇ, ನಿಮ್ಮ ಕಡೆಯಿಂದ ಸಮಾಚಾರ.
ಹಾಯ್ ರೀ, ನಮಸ್ಕಾರ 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 ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ಲೈವ್ಗೆ ಬಂದಿದ್ದಕ್ಕೆ ನಮಸ್ಕಾರ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. ಹಾಗೆ ಲೈಕ್ ಕೊಡ್ರಿ. ಲೈಕ್ ಯಾರು ಕೊಟ್ಟಿಲ್ಲ ರೀ, ಜೀರೋ ಐತಿ ಲೈಕು. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೊಡ್ರಿ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನು ರೀ ಸಮಾಚಾರ ಹೇಳ್ಬೇಕು ರೀ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you so much, thank you, thank you. Support ಮಾಡಿರಿ, ಫುಲ್ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you so much. ಹಾಗೆ ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಕೊಡ್ರಿ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? Welcome ರೀ, welcome. ಲೈವ್ಗೆ ಬಂದಕ್ಕೆ welcome. Thank you so much, thank you so much, thank you. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನು ರೀ ಸಮಾಚಾರ ಹೇಳ್ಬೇಕು ರೀ. ಲೈಕ್ ಮಾಡಿರಿ, ಲೈಕ್ ಕೊಡಿರಿ, ಲೈಕ್ ಕೊಡಿರಿ. ಒಬ್ಬರು ಕೂಡ ಲೈಕ್ ಇಲ್ಲ, ಜೀರೋ ಲೈಕ್ ಇದೆ. ಲೈಕ್ ಕೊಡಿರಿ. ಹಾಗೆ ನನ್ನ ಐಡಿಯಲ್ಲಿ ಹೋಗ್ಬಿಟ್ಟು ವಿಡಿಯೋ ನೋಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಸಪೋರ್ಟ್ ಮಾಡ್ತಾ ಇದ್ದಾರೆ, thank you so much. Full support ಮಾಡ್ತಾರೆ, thank you so much. ಸಪೋರ್ಟಲ್ಲಿದ್ದೀರಾ, thank you so much, thank you. ಹೇಗಿದ್ದೀರಿ? ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನು ರೀ ಸಮಾಚಾರ ಹೇಳ್ಬೇಕು ರೀ. ನೀವು ಹೇಳ್ಬೇಕ್ರಿ, ನಾವು ಕೇಳ್ಬೇಕ್ರಿ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಫುಲ್ ಸಪೋರ್ಟಲ್ಲಿದ್ದೀರಾ, thank you so much, thank you so much. ಮತ್ತೇನು ರೀ ಸಮಾಚಾರ ಹೇಳ್ಬೇಕ್ರಿ, ಹೇಳಬೇಕು. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ ರೀ. ನೀವು ಹೇಗಿದ್ದೀರಿ ಹೇಳ್ರಿ. ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ರೀ. ಹಾಗೆ ಲೈಕ್ ಕೊಡಿರಿ, ಲೈಕ್ ಕೊಡಿರಿ, ಲೈಕ್ ಕೊಡಿರಿ. ಸಪೋರ್ಟ್ ಮಾಡ್ತಾಯಿದ್ರಿ, thank you so much, thank you so much, thank you. ಮತ್ತೇನು ರೀ ಸಮಾಚಾರ ಹೇಳ್ಬೇಕು ರೀ. ಲೈಕ್ ಕೊಡಿರಿ, ಲೈಕ್ ಕೊಡಿ. ಲೈಕ್ ಕೊಡ್ರಪ್ಪ, ಲೈಕ್ ಕೊಡಿ. Thank you so much, thank you so much. Like ಕೊಟ್ಟಿದ್ದಕ್ಕೆ thank you. ಧನ್ಯವಾದ, ಧನ್ಯವಾದ, ಹೃದಯಪೂರ್ವಕ ಧನ್ಯವಾದ. ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನು ರೀ ಸಮಾಚಾರ ಹೇಳ್ಬೇಕು ರೀ.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ರೀ, ನಮಸ್ಕಾರ. ಮತ್ತೇನ್ರಿ ಸಮಾಚಾರ ಹೇಳ್ಬೇಕ್ರಿ, ಹೇಳ್ಬೇಕು, ಕೇಳ್ಬೇಕ್ರಿ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನ್ರಿ ಸಮಾಚಾರ ಹೇಳ್ರಿ. ಮತ್ತೇನು ಸಮಾಚಾರ ಹೇಳ್ಬೇಕ್ರಿ. Welcome ರೀ, welcome ರೀ. ಲೈವ್ಗೆ ಬಂದಕ್ಕೆ welcome ರೀ, welcome. ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ. Thank you so much, thank you so much. ಹೇಗಿದ್ದೀರಿ? ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನ್ರಿ ಸಮಾಚಾರ ಹೇಳ್ಬೇಕ್ರಿ, ಹೇಳ್ಬೇಕು. ಹಾಗೆ ಲೈಕ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಕಡೆಯಿಂದ ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ. ನಾವು ಸೂಪರ್ ಆಗಿದ್ದೀವಿ ರೀ, ನೀವು ಹೇಗಿದ್ದೀರಾ? Welcome ರೀ, welcome. ಲೈವ್ಗೆ ಬಂದಕ್ಕೆ welcome. Thank you so much ರೀ, thank you so much. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನು ಸಮಾಚಾರ ಹೇಳ್ಬೇಕ್ರಿ, ಹೇಳ್ಬೇಕ್ರಿ. ಲೈಕ್ ಕೊಡ್ರಿ, ಲೈಕ್ ಕೊಟ್ಟಿಲ್ರಿ, ಒಂದೇ ಲೈಕ್ ನೋಡಿರಿ. ಸಪೋರ್ಟ್ ಮಾಡ್ತಾಯಿದ್ದಾರೆ, thank you so much, thank you so much. ಮತ್ತೇನ್ರಿ ಸಮಾಚಾರ ಹೇಳ್ಬೇಕ್ರಿ, ಹೇಳ್ಬೇಕ್ರಿ. ನಾನು ಸೂಪರ್ ಆಗಿದ್ದೀನಿ ರೀ, ನೀವು ಹೇಗಿದ್ದೀರಾ ಹೇಳ್ರಿ. ಲೈಕ್ ಕೊಡ್ರಪ್ಪ, ಲೈಕ್ ಕೊಡ್ರಿ, ಲೈಕ್ ಕೊಡಿ. ಮತ್ತೇನ್ರಿ ಸಮಾಚಾರ ಹೇಳ್ಬೇಕ್ರಿ, ಹೇಳ್ಬೇಕ್ರಿ. ಮತ್ತೇನು ಸಮಾಚಾರ ಹೇಳ್ರಿ, ಹೇಳ್ರಿ, ಹೇಳ್ರಿ. ಹೇಗಿದ್ದೀರಿ? ಹೇಗಿದ್ದೀರಿ? ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಫುಲ್ ಸಪೋರ್ಟ್ ಇದ್ದರೆ thank you so much, thank you so much. Comment ಮಾಡ್ತಾ ಇದ್ದಾರೆ, ಕಮೆಂಟ್ ಕಾಣ್ತಾ ಇಲ್ಲ ರೀ, ಕಮೆಂಟ್ಸ್ ಎಲ್ಲ ಕಾಣ್ತಾ ಇಲ್ಲ ನನಗೆ. ಸೇವ್ ಆಗ್ತಾ ಇಲ್ಲ, ಯಾಕೋ ಗೊತ್ತಾಗ್ತಾ ಇಲ್ಲ. ಶಿವಲೀಲಾ ಸಿಸ್ಟರ್, ನನಗೆ ಗೊತ್ತು ಶಿವಲೀಲಾ ಸಿಸ್ಟರ್ ಇದ್ದಿರ್ಬೋದು ಅಂತ, ಗೊತ್ತಿಲ್ಲ. ರಿತು ಸಿಸ್ಟರ್ ಇದ್ದಿರ್ಬೋದು, ಗೊತ್ತಿಲ್ಲ. ಆದರೆ ಕಮೆಂಟ್ ಸೇವ್ ಆಗ್ತಾ ಇಲ್ಲ. Thank you ರೀ, thank you ರೀ. Welcome ರೀ, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you so much, thank you so much. ಹೇಗಿದ್ದೀರಿ? ಹೇಗಿದ್ದೀರಿ? ನಮಸ್ಕಾರ, ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೇನ್ರಿ ಸಮಾಚಾರ ಹೇಳ್ಬೇಕ್ರಿ, ಹೇಳ್ಬೇಕ್ರಿ. ನಿಮ್ಮ ಕಡೆಯಿಂದ ಸಮಾಚಾರ ಕೇಳ್ಬೇಕ್ರಿ, ಕೇಳ್ಬೇಕ್ರಿ. ಹೇಳ್ರಿ ಸಮಾಚಾರ ಹೇಳಿ. ಹಾಗೆ ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ.
ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ ನೋಡ್ರಿ, ಸೂಪರ್ ಆಗಿದ್ದೀವಿ ರೀ. ನೀವು ಹೇಗಿದ್ದೀರಿ? ಹೇಗಿದ್ದೀರಿ? ಹಾಗೆ ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Welcome ರೀ, welcome, welcome. ಲೈವ್ಗೆ ಬಂದಿದ್ದಕ್ಕೆ welcome ರೀ, welcome. Thank you so much, thank you so much. ಹಾಗೆ ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ. ಹೇಗಿದ್ದೀರಿ? ಹೇಗಿದ್ದೀರಿ? ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮತ್ತೇನ್ರಿ ಸಮಾಚಾರ? ಹೇಳ್ಬೇಕ್ರಿ, ಹೇಳ್ಬೇಕ್ರಿ, ಹೇಳ್ಬೇಕ್ರಿ. ಮತ್ತೇನ್ರಿ ಸಮಾಚಾರ? ಹೇಳ್ಬೇಕ್ರಿ. ನಾವು ಸೂಪರ್ ಆಗಿದ್ದೀವಿ ರೀ, ನೀವು ಹೇಗಿದ್ದೀರಾ ಹೇಳಿವ್ರಿ. ಕಮೆಂಟ್ ಮಾಡ್ತಾಯಿದ್ದೀರಿ, ಕಮೆಂಟ್ಸ್ ಯಾವ ಆಗ್ತಾ ಇಲ್ಲ ರೀ ನನಗೆ. ಕಮೆಂಟೇ ಕಾಣಿಸ್ತಾ ಇಲ್ಲ ನನಗೆ ರೀ. ಕಮೆಂಟ್ ಯಾರು ಮಾಡ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ ರೀ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? Welcome ರೀ, welcome, welcome ರೀ, welcome. ಲವ್ಗೆ ಬಂದಿದ್ದಕ್ಕೆ welcome, welcome. Thank you so much, thank you so much. ಹೇಗಿದ್ದೀರಿ? ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಚೆನ್ನಾಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ, ನೀವು ಹೇಗಿದ್ದೀರಿ ಹೇಳ್ರಿ. ನಮಸ್ಕಾರ, ನಮಸ್ಕಾರ. ಬನ್ನಿ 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 ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ ಕೊಡ್ರಿ, ಹೇಗೆ ಲೈಕ್ ಕೊಡ್ರಿ. ಯಾರೊಬ್ಬರು ಬರ್ತಾ ಇಲ್ಲ, ಯಾರೊಬ್ಬರು ಬರ್ತಾ ಇಲ್ಲ. ಒನ್ ನಂಬರ್ ಯಾರು ಇಲ್ಲ, ಒನ್ ನಂಬರ್ ಯಾರು ಇಲ್ಲ. ಕಿಂಗ್ ಯಾರು ಇಲ್ಲ, ಕಿಂಗ್ ಯಾರು ಇಲ್ಲ. ಕಮೆಂಟ್ ಮಾಡ್ತಾ ಇಲ್ಲ ಯಾರು, ಲೈಕು ಕೊಡ್ತಾ ಇಲ್ಲ ಯಾರಪ್ಪ ಅಂತೀನಿ. ಶಿಟ್.
ಹಾಂ ಹಾಂ, ಬರ್ರಿ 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 ಬರ್ರಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಬನ್ನಿ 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 ಬನ್ನಿ. ಯಾರೇ ಕರೀ ಲಲ್ಲ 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 ತಿಂಗಳ ಮೊನ್ನೆ ಬಂದಿ, ಬಾರ ಹುಡುಗಿ ಎಲ್ಲೇ ಇದಿ. Welcome ರೀ, welcome. ಲವ್ಗೆ ಬಂದಿದ್ದಕ್ಕೆ welcome ರೀ, welcome. Thank you so much ರೀ, thank you so much. ಹಾಗೆ ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ, ಹಾಗೆ ಲೈಕ್ ಕೊಡ್ರಿ. ಹೇಗಿದ್ದೀರಿ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಮತ್ತೆ ಸಮಾಚಾರ ಹೇಳ್ಬೇಕ್ರಿ. ಚೆನ್ನಾಗಿದ್ದೀರಿ? ಅಯ್ಯೋ, ಹೋಗ್ಬಿಡ್ತೀರಲ್ಲಪ್ಪ, ಒಂದು ಸ್ಕಿಪ್ ಆಗಿಬಿಡ್ತೀರಲ್ಲ. ಹಾಗೆ ಒಂದು ಲೈಕ್ ಕೊಟ್ಟರೆ ಸ್ಕಿಪ್ ಆಗಿಬಿಟ್ರೆ ಕಡೆ ಪುಣ್ಯಾರ ಬರ್ತೈತಿ. ಲೈವ್ಗೆ ಯಾರು ಬರಲ್ಲ, ಏನಪ್ಪ ಸಿಟ್. ಲೈವ್ ಮಾಡೋದೇ ಬೇಡ ಅಂತೀನಿ ನಾನು. ಯಾರೂ ಬರಲ್ಲ, ಸಪೋರ್ಟ್ ಮಾಡಲ್ಲ ನಮಗೆ, ಲೈಕ್ ಕೊಡಲ್ಲ, ಎಲ್ಲರೂ ಸ್ಕಿಪ್ ಆಗಿ ಹೋಗ್ಬಿಡ್ತಾರೆ. ನೋಡ್ರಪ್ಪ, ಸಪೋರ್ಟ್ ಮಾಡಿ, ನಾವು ನಿಮ್ಮವರೇ, ಸಪೋರ್ಟ್ ಕೊಡ್ರಿ ನಮಗೂ. ಬರ್ತಾರೆ ಅದೇ.
Welcome ರೀ, welcome. ಲೈವ್ಗೆ ಬಂದಕ್ಕೆ.